ಹಾಂ, ಎಲ್ಲರೂ ಕೊಟ್ಟಿದ್ದೀವಪ್ಪ. ಇವತ್ತಿನ ರ್ಯಾಲಿ ಸನ್ಮಾನ್ಯ ಯಡಿಯೂರಪ್ಪನವ್ರು ಬರ್ತಾ ಇದ್ದಾರೆ, ನಾಗೇಶ್ ಅಣ್ಣವ್ರು ಇದ್ದಾರೆ, ಜನತಾದಳದ ಎಲ್ಲ ಮುಖಂಡರುಗಳಿದ್ದಾರೆ, ನಾವೆಲ್ಲ ಇದ್ದೀವಿ. ಇಲ್ಲಿ ಒಂದು ಗಂಟೆ ನಾವು ಇವತ್ತು ರ್ಯಾಲಿ ಮಾಡ್ತೀವಿ. ಅದಾದಮೇಲೆ ಒಂದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ ಎರಡೂವರೆ ಗಂಟೆಗೆ Tumkur ಇನಲ್ಲಿ ನಮ್ಮ ಕಷ್ಟ ಪಕ್ಷದ ಕಚೇರಿಯಲ್ಲಿ. ಮೂರು ಗಂಟೆಯಿಂದ ಐದು ಗಂಟೆವರೆಗೂ Tumkur ಇನಲ್ಲಿ ಒಂದು ರ್ಯಾಲಿ ಮಾಡ್ತೀನಿ. ನಾನು ಲೀಡ್ ನಾನು ಹೇಳ್ತೀನಲ್ಲ, ಈ ಒಂದು ಪುಕ್ಸಾಟೆ ಗಂಡ ಒಂದು ಗಾದೆ ಇದೆ ಪಾ, ಒಂದು ಗಾದೆ ಇದೆ, ಪುಕ್ಸಾಟೆ ಗಂಡ ಹೊಟ್ಟೆ ತುಂಬ ಉಣ್ಣ ಅಂದಾಗೆ ಈ Siddaramaiah ನವರು ಈ Siddaramaiah ನವ್ರಿಗೆ Siddaramaiah ನವ್ರಿಗೆ ಅನ್ವರ್ಥನಾಮ ಅನ್ವರ್ಥನಾಮ ಅದನ್ನು ಅವ್ರು ಅಷ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಕೂಡ ಅವರಷ್ಟೇ ಸರ್ವೀಸ್ ಮಾಡಿದ್ದೀನಿ, ಅವ್ರ ಜೊತೆಲೂ ಮಂತ್ರಿ ಆಗಿದ್ದೀನಿ, ಅವರು ನನ್ನ ಜೊತೆಲಿ ಮಂತ್ರಿ ಆಗಿದ್ದವರು. ದಯಮಾಡಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಗಾಂಭೀರ್ಯತೆಯನ್ನು ಕಾಪಾಡಿಕೊಂಡ್ರೆ ಅವರಿಗೆ ತುಂಬ ಒಳ್ಳೆಯದು.
ಸರ್, ಈಗ ಕೆ ಎನ್ ರಾಜಣ್ಣವರು ಹೊರಗ್ನವರು ಅನ್ನೋಂಥ ವಿಚಾರನ ಟೂರಿಂಗ್ ಟಾಕೀಸ್ಗೆ ಬಂದೋಗಂಥವ್ರಿಗೆಲ್ಲ
ಒಂದು ನಿಮಿಷ ತಾಳಿ. ಹಂಗ ರಾಹುಲ್
ತಾಯಿಯಾಗಲು ಪ್ರಯತ್ನಿಸಿ ವಿಫಲರಾಗ್ತಿದ್ದೀರಾ? ನೋವಾ ಐವಿಎಫ್ನ ನುರಿತ ಫಲವತ್ತತೆ ತಜ್ಞರನ್ನ ಭೇಟಿಯಾಗಿ ಉಚಿತ ಸಮಾಲೋಚನೆಯನ್ನ ಪಡೆಯಿರಿ.
ಗಾಂಧಿ ಯಾವ ಟೂರಿಂಗ್ ಟಾಕೀಸು? ಒಂದು ನಿಮಿಷ. ರಾಜಣ್ಣವರು ಮಾಗ್ ಮಂಡ್ ಮಾಗಡಿಯಿಂದ ಬಂದರು, ಪರಮೇಶ್ವರ್ ಅವರು ಮಾಗಡಿಯಿಂದ ಬಂದರು, ಅವ್ರು ಯಾವ ಟೂರಿಂಗ್ ಟಾಕೀಸು? Siddaramaiah ಕೊಪ್ಪಳಕ್ಕೆ ಹೋಗಿ ನಿಂತ್ಕೊಂಡ್ರು, ಬಾದಾಮಿಗೆ ನಿಂತು ಏಪ್ಪ ಪ್ಲೀಸ್, ಬಾದಾಮಿಗೆ ಹೋಗಿ ನಿಂತ್ಕೊಂಡ್ರು, ಅವ್ರು ಯಾವ ಟೂರಿಂಗ್ ಟಾಕೀಸು? ಗಾಂಭೀರ್ಯತೆ ಬೇಕು, ಗಾಂಭೀರ್ಯತೆ ಬೇಕು. ಅದಕ್ಕೆಲ್ಲ ಅದಕ್ಕೆಲ್ಲ ಅದಕ್ಕೆ ಅದಕ್ಕೆಲ್ಲ ಉತ್ತರ ಜನ ಕೊಡ್ತಾರೆ. ಇಪ್ಪತ್ತಾರನೇ ತಾರೀಕು ಜನ ಕೊಡ್ತಾರೆ. Siddaramaiah ಸಾಹೇಬ್ರೆ, Siddaramaiah ಸಾಹೇಬ್ರೆ ದಯಮಾಡಿ ದಯಮಾಡಿ ಪಾಪ ರಾಜಣ್ಣವರು ನಾವು ವೈಯಕ್ತಿಕವಾಗಿ ತುಂಬ ಆತ್ಮೀಯರು, ಪರಮೇಶ್ವರ ಅವರು ನಾವು ವೈಯಕ್ತಿಕವಾಗಿ ಆತ್ಮೀಯರು. ಆದರೆ ಅವ್ರ ಬಾಯಿನಲ್ಲಿ ಈ ಥರದ ಪದಗಳನ್ನು ಪ್ರಯೋಗ ಮಾಡಿ ಅವರು ಚಿಕ್ಕವರಾಗೋದು ಬೇಡ ಅಂತ ನನ್ನ ವಿನಮ್ರ ವಿನಂತಿ. ಅದು ಯಾವ ರೀತಿ ಆಯ್ತದೆ ಅನ್ನೋದಕ್ಕಿಂತ ಹೆಚ್ಚಾಗಿ ಐದು ಬೆರಳು ಒಂದೇ ಥರ ಇರೋದಿಲ್ಲ, ಎಲ್ಲ ದಿನಗಳು ಒಂದೇ ಥರ ಇರೋದಿಲ್ಲ. ರಾಜಕಾರಣ ನಿಂತ ನೀರಲ್ಲ, ಎಲ್ಲರಿಗೂ ಕೂಡ ಒಂದಲ್ಲ ಒಂದು ದಿನದಲ್ಲಿ ಒಂದು ಉತ್ತರ ಸಿಗ್ತವೆ. Thank you, thank you.